ಈಗಾಗಲೇ ಗೌರಿ ಗಣೇಶ ಹಬ್ಬದ ಸಂಭ್ರಮಕ್ಕೆ ದಿನಗಣನೆ ಆರಂಭ ಆಗಿದೆ. ಈಗಾಗಲೇ ಸರ್ಕಾರ ಗಣೇಶವನ್ನು ಪ್ರತಿಷ್ಠಾಪನೆ ಮಾಡಲು ಸಾಕಷ್ಟು ನಿರ್ಬಂಧವನ್ನು ವಿಧಿಸಿದೆ. POP ಗಣೇಶಗಳಿಗೆ ಬ್ರೇಕ್ ಹಾಕಿದ್ದು ಪರಿಸರ ಸ್ನೇಹಿ ಗಣೇಶ ಕೂರಿಸಲು ಸೂಚನೆ ನೀಡಿದೆ. ಮದ್ದೂರಿನ ಈ ವ್ಯಕ್ತಿ ಪರಿಸರ ಸ್ನೇಹಿ ಗಣೇಶ ತಯಾರಿಕೆಯಲ್ಲಿ ಸೈ ಎನಿಸಿಕೊಂಡಿದ್ದಾರೆ. ಈ ಕುರಿತು ಒಂದು swarna TV ವಿಶೇಷ ವರದಿ.
ಮಾಡ್ತೀನಿ ನಿನ್ಗಪ್ಪ.
ಏ ಬಾರ, ಒಳ್ಳೆ ಟೈಮ್ ಬಂದಿದ್ಯಾ, ಒಂದು ನಾಲ್ಕು ಮಾತಾಡೋ, ಮೀಡಿಯಾದವ್ರು ಬಂದಾರ,
ಮಾತಾಡೋಕ್ಕಾಯ್ತು.
ಮಾತಾಡ್ತಾರೆ ಮಾಡ್ತಾರೆ ಅಣ್ಣ.
ಸುಸ್ತಾಯ್ತದೆ.
ವಿಜಯ್ ಪರಿಸರ ಸ್ನೇಹಿ ಗಣೇಶ ತಯಾರಿಕೆಯಲ್ಲಿ ಎತ್ತಿದ ಕೈ. ಇವರು ಮೈಸೂರು, ಬೆಂಗಳೂರು, ಚಾಮರಾಜನಗರಕ್ಕೂ ಗಣೇಶಗಳನ್ನು ರಫ್ತು ಮಾಡ್ತಾರೆ. ಎಸ್, ನೀವು ನೋಡ್ತಿರುವ ವಿವಿಧ ಭಂಗಿಯ ಗಣೇಶ ಮೂರ್ತಿ ತಯಾರಿಕೆಯಲ್ಲಿ ಮಗ್ನಾಗಿರುವ ಈ ವ್ಯಕ್ತಿ ನಿಜಕ್ಕೂ ಕೂಡ ಅಪರಿಮಿತವಾದಂಥ ವ್ಯಕ್ತಿ ಅಂತಲೇ ಹೇಳ್ಬೋದು. ಈ ಎಲ್ಲ ದೃಶ್ಯ ಕಂಡುಬಂದದ್ದು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಬೆಸಗರಹಳ್ಳಿ ಗ್ರಾಮದಲ್ಲಿ. ಈ ವ್ಯಕ್ತಿಯ ಹೆಸರು ವಿಜಯ್ ವಿಶ್ವಕರ್ಮ. ಪರಿಸರ ಗಣೇಶ ತಯಾರಿಕೆಯಲ್ಲಿ ಇವರು ಎತ್ತಿದ ಕೈ. ಗೌರಿ ಗಣೇಶ ಹಬ್ಬದ ಹಿನ್ನೆಲೆಯಲ್ಲಿ ಸಾವಿರಾರು ಗೌರಿ ಗಣೇಶ ಮೂರ್ತಿಗಳನ್ನು ತಯಾರಿಸಲಾಗುತ್ತಿದೆ. ಹಬ್ಬ ಇನ್ನೂ 5-6 ದಿನ ಇರುವಾಗಲೇ ಗಣೇಶ ತಯಾರಿಕೆಯಲ್ಲಿ ಸಿಕ್ಕಾಪಟ್ಟೆ ಬಿಜಿಯಾಗಿದ್ದಾರೆ. ಅಕ್ಕಪಕ್ಕದ ಗ್ರಾಮದ ಯುವಕರಿಗೆ ವಿಜಯ್ ನಿರ್ಮಿಸುವ ಮೂರ್ತಿಗಳೆಂದರೆ ಅಚ್ಚುಮೆಚ್ಚಾಗಿದೆ. ಜನರಿಗೆ ಕೈಗೆಟುಕುವ ಬೆಲೆಯಲ್ಲಿ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳನ್ನು ಇವರು ಮಾರಾಟ ಮಾಡ್ತಿದ್ದಾರೆ. ಇನ್ನು ಇವರು ತಯಾರಿಸುವ ಗಣೇಶ ಮೂರ್ತಿಗಳಿಗೆ ಮಂಡ್ಯ ಅಷ್ಟೇ ಅಲ್ಲದೆ ಮೈಸೂರು, ಬೆಂಗಳೂರು, ಚಾಮರಾಜನಗರದಲ್ಲೂ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಬೇಕಾದ ಗಣೇಶ ಮೂರ್ತಿಗಳಿಗೆ ಮೊದಲೇ ಅಡ್ವಾನ್ಸ್ ಕೊಟ್ಟು ಬುಕ್ ಮಾಡ್ತಾರೆ. ಕೊರೋನಾ ಬಳಿಕ ನಮ್ಮ ಬದುಕು ಕೂಡ ಸುಧಾರಿಸಿದೆ ಅನ್ನುವ ವಿಶ್ವಾಸದ ಮಾತುಗಳನ್ನು ಅವರು ಹೇಳ್ತಾರೆ.
ಇಲ್ಲಿ ನಾವೇನು ಮಾಡ್ತೀವಿ ಅಂತ ಅಂದರೆ, ಹೊರಗಡೆ ಬೆಂಗಳೂರು, ಮೈಸೂರು, ತುಮಕೂರು ಸುಮಾರು ಕಡೆಯಿಂದ ಹೊರಗಡೆ ತಂದು ಮಾರುವಂಥ ಜನಗಳಿಗೆ ನಾವು ಇಲ್ಲಿ ಹೋಲ್ಸೇಲು ಕೊಡ್ತಾಯಿದ್ದೀವಿ. ಹಾಗೆ ಮತ್ತು ಯುವಕರುಗಳಿಗೆ ಆದಷ್ಟು ಹೋಲ್ಸೇಲ್ ದರದಲ್ಲಿ ನಾವು ಗಣಪತಿಗಳನ್ನು ಕೊಡ್ತಾಯಿದ್ದೀವಿ.
ಇದೆಲ್ಲ ತಯಾರಿ ಹೇಗೆ ನಡೆಯುತ್ತೆ? ಎಷ್ಟು ದಿನದಿಂದ ಪ್ರಾರಂಭ ಮಾಡ್ತೀರಾ?
ಇಲ್ಲಿ ಈಗ ಇದನ್ನು ತಯಾರಿ ಬಂದು ನಾವು ಒಂದು 6 ತಿಂಗಳು ನಮಗೆ ಸ್ಟಾರ್ಟ್ ಮಾಡ್ತೀವಿ. ನಮ್ಮಲ್ಲಿ ಒಂದು 8 ಮಂದಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರ ಜೊತೆ ನಾವು ಕೂಡ ಕೆಲಸ ಮಾಡಿ ಫ್ಯಾಮಿಲಿ ಎಲ್ಲ ವರ್ಕ್ ಮಾಡ್ತಾಯಿದ್ದೀವಿ
ಏನೆಲ್ಲ ಲಾಭ, ಎಷ್ಟೆಲ್ಲ ಲಾಭ ಸಿಗ್ಬೋದು ಸರ್ ಇದರಿಂದ?
ಸರ್. ಇದರಲ್ಲಿ ಅತಿ ಹೆಚ್ಚು ಲಾಭ ಮಾಡಿಕೊಂಡಿಲ್ಲ ನಾವು. ಹೋಲ್ಸೇಲ್ ದರದಲ್ಲಿ ಮಾಡ್ತಾ ಇರೋದ್ರಿಂದ ಗ್ರಾಹಕರಿಗೂ ಸ್ವಲ್ಪ ಎಟಕೋ ರೀತಿಯಲ್ಲಿ ಮಾಡ್ತಾಯಿದ್ವಿ
ಎಲ್ಲೆಲ್ಲಿಂದ ಬರ್ತಾರೆ ಸರ್?
ಸರ್. ನಮ್ಮಲ್ಲಿ ನಂಜನಗೂಡಿಂದ ಬರ್ತಾರೆ, ಮೈಸೂರಿಂದ ಬರ್ತಾರೆ, ಚನ್ನಪಟ್ಟಣದಿಂದ ಬರ್ತಾರೆ, KR Nagar, KRS ಮತ್ತು ಸುಮಾರು ಕಡೆಯಿಂದ ಅಕ್ಕಪಕ್ಕ ಜಿಲ್ಲೆ ಡಿಸ್ಟಿಕ್ಗಳಿಂದ ಬರ್ತಾರೆ
ಕೊರೋನಾ ನಂತರದಲ್ಲಿ ಕಲಾವಿದರ ಜೀವನ ಹೇಗಿದೆ ಸರ್?
ಸರ್. ಕೊರೋನಾದಲ್ಲಿ ಕಲಾವಿದರ ಕತೆ ಅಧೋಗತಿ ಆಗೋಗಿತ್ತು. ಇತ್ತೀಚೆಗೆ ಕೊರೋನಾ ಕಮ್ಮಿ ಆದ ನಂತರ ಸ್ವಲ್ಪ ಈಗ ಚೇತರಿಸ್ಕೊತಾ ಇದ್ದೀವಿ. ಕನ್ನಡ ಗಣಪತಿ ಕಲಾವಿದರಲ್ಲಿ ಮತ್ತು ಗೋಪುರ ಪೇಂಟಿಂಗ್ ಕಲಾವಿದರಲ್ಲಿ ತುಂಬ ಸಂಕಷ್ಟಗಳಲ್ಲಿ ಇದ್ವಿ. ಈಗೆಲ್ಲ ಸ್ವಲ್ಪ ಇದೆಲ್ಲ ಕಳೆದ ಮೇಲೆ ಸ್ವಲ್ಪ ಈ ನಮ್ಮ ಗಣಪತಿ ವೃತ್ತಿನಲ್ಲಿ ಸ್ವಲ್ಪ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತಾಯಿದ್ದೀವಿ ಸರ್.
ಇದು ಬಿಟ್ಟರೆ ಬೇರೆ ಏನೆಲ್ಲ ಮಾಡ್ತೀರಾ ಸರ್?
ಇದು ಬಿಟ್ಟರೆ ಸರ್, ಈಗ ಹಬ್ಬ ಆದಮೇಲೆ ನಾವು ಮತ್ತೆ ದೇವಸ್ಥಾನಕ್ಕೆಲ್ಲ ಪೇಂಟಿಂಗ್ ಮಾಡ್ತೀವಿ, ಮತ್ತು ಬೋರ್ಡ್ ಬ್ಯಾನರ್ಸ್ಗಳನ್ನ ಬರ್ತೀವಿ, ಆರ್ಟಿಸ್ಟು ವರ್ಕ್ ಏನಿದೆ ಅದೆಲ್ಲ ನಾವು ವರ್ಕ್ ಮಾಡ್ತೀವಿ ಸರ್.
ಪರಿಸರಕ್ಕೆ ಹೆಚ್ಚಿನ ಒತ್ತು ಕೊಡ್ತಾ ಇದ್ದೀರಿ.
ಹೌದು ಸರ್, ಹೌದು ಹೌದು.
ತಮ್ಮ ಹೆಸರು?
ವಿಜಯ್ ಆರ್ಟ್ಸ್, ವಿಜಯ್ ವಿಶ್ವಕರ್ಮ, ಬೆಸಗರಹಳ್ಳಿ.
ಇಲ್ಲಿನ ಗಣೇಶ ಮೂರ್ತಿಗಳ ಬಗ್ಗೆ ಗ್ರಾಹಕರು ಕೂಡ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ.
ಸುಮಾರು ಒಂದು 15-20 ವರ್ಷಗಳಿಂದ ಗಣಪತಿ ವ್ಯಾಪಾರ ಮಾಡ್ಕೊ ಬರ್ತಾಯಿದ್ದಾರೆ. ಅವರು ಅವರೇ ಗಣಪತಿ ಸ್ವಂತ ತಯಾರು ಮಾಡಿ, ಮಣ್ಣು ತಂದು ಅವರೇ ತಯಾರು ಮಾಡಿ, ಇಲ್ಲಿಂದ ಸುಮಾರು ಬೆಂಗಳೂರು, ಮೈಸೂರು, ಹಂಗೆ ರಾಮನಗರ, ಚನ್ನಪಟ್ಟಣ, ತುಂಬ ದೂರ ದೂರದಿಂದ ಬಂದು ಇಲ್ಲಿ ಗಣಪತಿನ ತಗೊಂಡೋಗ್ತಾರೆ. ತುಂಬ ಚೆನ್ನಾಗಿ ಗಣಪತಿಯನ್ನು ಡಿಸೈನಾಗಿ ಮಾಡ್ತಾರೆ. ಹುಲಿ ಮೇಲೆ ಸಿಂಹ, ಈ ಥರ ಜಿಂಕೆ, ವಿಧ ವಿಧವಾಗಿ ಗಣಪತಿಗಳನ್ನು ತಯಾರು ಮಾಡಿ ಮಾರಾಟ ಮಾಡ್ತಾರೆ. ನಾವು ಇಲ್ಲಿ ಸುಮಾರು ಒಂದು 12-13 ವರ್ಷದಿಂದ ಕಂಟಿನ್ಯೂಯಸ್ ಆಗಿ ಅದು ಗಣಪತಿ ತಗೋತಾ ಇದ್ದೀವಿ. ಒಳ್ಳೆ ಬೆಲೆಯಲ್ಲಿ ಗಣಪತಿ ಸಿಗ್ತದೆ.
ನೀವು ಎಷ್ಟು ವರ್ಷದಿಂದ ಗಣೇಶನ ಕುಣಿಸ್ತಾ ಇದ್ದೀರಾ ಊರಿನಲ್ಲಿ?
ನಾವು ಊರಲ್ಲಿ ಬುದ್ಧಿ ಕಂಡತವಿಂದ ಕುಣಿಸ್ತಾವೆ, ಆವಾಗಿಂದ ಇಲ್ಲೇ ತಗೋತಾ ಇರೋದು. ಅಂದರೆ ಫಸ್ಟೆಲ್ಲ ದೊಡ್ಡವ್ರು ಕುಣಿಸ್ತಿದ್ರು, ಈಗ ನಾವು ಬೆಳೆದ್ಮೇಲೆ ಎಲ್ಲ ನಾವು ಕುಣಿಸ್ತಾ ಇದ್ದೀವಿ.
ಒಟ್ಟಿನಲ್ಲಿ ಗಣೇಶ ಬಪ್ಪ ಮೋರಿಯ ಎಂಬಂತೆ ಹಬ್ಬಕ್ಕೆ ದಿನಗಣನೆ ಇರುವ ಹೊತ್ತಲ್ಲೇ ಗಣೇಶ ಮೂರ್ತಿಗಳು ಕೂಡ ಸೇಲ್ ಆಗ್ತಿದ್ದು, POP ಗಣೇಶಗಳಿಗೆ ಗುಡ್ ಬೈ ಹೇಳಿ ಪರಿಸರ ಸ್ನೇಹಿ ಗಣೇಶ ಖರೀದಿಗೆ ಯುವಕರು ಮುಂದಾಗುತ್ತಿರುವುದು ಸಂತೋಷದ ಸಂಗತಿಯಾಗಿದೆ.
ಕರ್ನಾಟಕ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ಬಾರಿ ವಿವಿಧ ರೀತಿಯ ಮಾದರಿಯ ಗಣೇಶಗಳನ್ನು ನಾವು ತಯಾರು ಮಾಡಿದ್ದೀವಿ. ಈ ಕಾರ್ಖಾನೆ ಗಣಪತಿ ಮಾಡುವಂಥ ಫ್ಯಾಕ್ಟ್ರಿ ಬಂದು ಬೆಸಗರಹಳ್ಳಿ, ಮದ್ದೂರು ತಾಲೂಕು, ಮಂಡ್ಯ ಡಿಸ್ಟ್ರಿಕ್ಟಲ್ಲಿದೆ. ನಾವು ಸುಮಾರು ಒಂದು 30 ವರ್ಷಗಳಿಂದ ಮಣ್ಣಿನ ಪರಿಸರ ಸ್ನೇಹಿ ಗಣಪತಿಗಳನ್ನು ಮಾಡ್ಕೊಂಡಾಗಿ ಬರ್ತಾ ಇದ್ದೀವಿ. ಅದೇ ರೀತಿ ಸ್ವಲ್ಪ ಬೇರೆ ಬೇರೆ ಮೆಥಡಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ಪೇಪರ್ ಗಣೇಶಗಳನ್ನು ಶುರು ಮಾಡಿದ್ದೀವಿ. ಪೇಪರ್ ಗಣೇಶಗಳು ಸುಮಾರು ಒಂದು 6 ಅಡಿಯಿಂದ ಒಂದು 15 ಅಡಿಗಂಟು ಸಿಗುತ್ತೆ. ಮಣ್ಣಿನ ಗಣೇಶಗಳು ಅರ್ಧ ಅಡಿಯಿಂದ 6 ಅಡಿ 7 ಅಡಿ ಗಂಟು ಸಿಗುತ್ತೆ. ಪರಿಸರ ಸ್ನೇಹ ಗಣಪತಿ ಒತ್ತು ಜಾಸ್ತಿ ಇದೆ ನಮ್ಮಲ್ಲಿ. ಹಾಗಾಗಿ POP ಗಣಪತಿಗಳನ್ನು ಯಾವುದೇ ಕಾರಣಕ್ಕೂ ಇಲ್ಲಿ ಒಂದು ಮಾರಾಟನೂ ಮಾಡೋಕ್ಕೆ ಬಿಡಲ್ಲ, ಮತ್ತು ತಯಾರನ್ನೂ ಮಾಡೋದಿಲ್ಲ. ಇಲ್ಲಿ ಪರಿಸರಕ್ಕೆ ಪೂರಕವಾಗಿರುವಂಥ ಗಣಪತಿಗಳನ್ನು, ಪರಿಸರಕ್ಕೆ ಪೂರಕವಾಗಿರುವಂಥ ಬಣ್ಣಗಳನ್ನು ಉಪಯೋಗಿಸಿ ಗಣಪತಿಗಳನ್ನು ಮಾಡ್ತಾಯಿದ್ದೀವಿ. ಮತ್ತು ಇಲ್ಲಿ ಪ್ರತಿ ವರ್ಷವೂ ವರ್ಷದಿಂದ ವರ್ಷಕ್ಕೆ ಭಾಳ ಗಿರಾಕಿಗಳು ಬರ್ತಾ ಇದ್ದಾರೆ. ವರ್ಷದಿಂದ ವರ್ಷಕ್ಕೆ ಗ್ರಾಹಕರು ಅತಿ ಹೆಚ್ಚು ಬರ್ತಾ ಇದ್ದಾರೆ. ಮತ್ತು ರಿಯಾಯಿತಿ ದರದಲ್ಲಿ ಗಣಪತಿಗಳನ್ನು ಕೊಡ್ತಾ ಇದ್ದೀವಿ. ಮತ್ತು ವಿವಿಧ ಬಣ್ಣಗಳು ಪರಿಸರಕ್ಕೆ ಪೂರಕವಾಗಿರೋದ್ರಿಂದ ಅತಿ ಹೆಚ್ಚು ಹೊಳಪು ಬರುವಂಥ ಬಣ್ಣಗಳನ್ನು ನಾವು ಪರಿಸರ ಸ್ನೇಹಿ ಬಣ್ಣಗಳನ್ನು ಬಳಸ್ತಾ ಇದ್ದೀವಿ.
ಯಾವ ಯಾವ ರೀತಿ ವಿಘ್ನೇಶನ ನೀವು ತಯಾರಿಸಿದ್ರಿ ಸರ್?
ನಾವು ಕಮಲ ಗಣೇಶ, ಅರ್ಧ ಅಡಿ ಕಮಲ ಗಣೇಶ, ಪೀಠ ಗಣೇಶದಿಂದ ಹಿಡಿದು ಚಂದ್ರನ ಗಣೇಶ ಇದೆ, ಮತ್ತು ಅಲ್ಲಿಂದ ಬರ್ತಾ ಆನೆ ಗಣೇಶ, ಸಿಂಹ ಗಣೇಶ, ಅಲ್ಲಿಂದ ಬರ್ತಾ ಇಲಿ ಗಣೇಶ, ವಿವಿಧ ರೀತಿ ಡಿಸೈನ್ಗಳಲ್ಲಿ ನಾವು ಗಣಪತಿಗಳನ್ನು ತಯಾರು ಮಾಡ್ತೀವಿ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.